Hello guys, welcome back to our YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರ ಅಂತ ಪ್ರತಿಯೊಬ್ಬರಿಗೂ thank you so much. And ಇದನ್ನು ನಾನು ಕಂಟಿನ್ಯೂ ಮಾಡ್ತಿರೋಂಥದ್ದು ಬೆಳಿಗ್ಗೆ ಎಲ್ಲ, ಮಧ್ಯಾಹ್ನ ಕಂಟಿನ್ಯೂ ಮಾಡ್ತಿದ್ದೀನಿ ಈ ವ್ಲಾಗ್ನ. ಹಾಗೆ ಮಧ್ಯಾಹ್ನ ಬೇಜಾರಾಯ್ತಿತ್ತು ಅಂತ ಸೊ ಮಧ್ಯಾಹ್ನ ಒಂದು ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇದು ಒಂಥರ ಮಿನಿ ವ್ಲಾಗ್ ಆಗಿ ಇರುತ್ತೆ. ಸೊ ಮಧ್ಯಾಹ್ನ ಬೇಜಾರಾಯ್ತಿತ್ತು ಅಂತ ನಾನು ಇಲ್ಲಿ ಹಣ್ಣುಗಳು, ಫ್ರೂಟ್ಸು ಮನೇಲಿ ಏನಿದೆ ಅಂತ ಸರ್ಚ್ ಮಾಡ್ತಿದ್ದೆ. ಆವಾಗ ಇದು ಚಾಕ್ಲೇಟ್, ಒಂದು ಡೈರಿ ಮಿಲ್ಕ್ ಚಾಕ್ಲೇಟು ಮತ್ತು
ಹೊಟ್ಟೆ ಹಸಿತಿದೆ, ಏನು ಮಾಡೋಣ?
ಒಂದು ಆರೆಂಜು ಆರೆಂಜ್ ಸಿಕ್ತು.
I don't like it ಉಪ್ಪಿಟ್ಟು.
ಸೊ ಆರೆಂಜ್ನ ತಿನ್ನೋಣ ಅಂದ್ಬಿಟ್ಟು ಆಚೆ, ಅಂದರೆ ಬಿಸಿಲಿದೆ ಅಲ್ವಾ, ನೀವೇ ನೋಡ್ತಿರ್ಬೋದು ಯಾವ ರೀತಿ ಬಿಸಿಲಿದೆ ಅಂತ ಈ ಟೈಮಲ್ಲಿ. ಸೊ ಅದರಿಂದ ಫ್ಯಾನ್ ಹಾಕೊಂಡ್ರು ಯಾವುದೇ ಥರ ಹೆವಿ ಬಿಸಿಲಿದೆ ಅಲ್ವಾ. ಸೊ ಆಚೆ ಎಲ್ಲ ಮರಗಿಡಗಳಿದೆ, ಅದು ಫ್ರೆಶ್ ಗಾಳಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆಚೆ ಕೂತ್ಕೊಂಡು ಹಣ್ಣನ್ನ ತಿಂತಿದ್ದೆ, ಆರೆಂಜ್ ತಿಂತಿದ್ದೆ. ಹೀಗೇನಿದ್ರು ಹೀಟ್ ಅಂದರೆ ಆಯಿಲಿ ಫುಡ್ಡು ಅವೆಲ್ಲ ಇಷ್ಟ ಆಗಲ್ಲ ಅಲ್ವಾ.
ಬಿಸಿಲು ತುಂಬ ಇದೆ, ಏನು ಬಿಸಿಲಿಲ್ಲ.
ಯಾವ ಏನಿದ್ರು ಕೋಲ್ಡಾಗಿ ಒಂಥರ ಜ್ಯೂಸ್ ಥರ ಐಟಮ್ಸ್ ಇದ್ದರೆ ಮಾತ್ರ ಇಷ್ಟ ಆಗೋದು. ಸೊ ಕಿತ್ತಳೆ ಹಣ್ಣನ್ನ ತಿಂದ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಆಚೆನೇ ಕೂತ್ಕೊಂಡು ಫ್ರೆಶ್ ಗಾಳಿ ಇದೆ ಅಲ್ವಾ, ಚೆನ್ನಾಗಿದೆ ಅಂದ್ಬಿಟ್ಟು ಅಲ್ಲೇ ಕೂತಿದ್ದೆ. ಗೈಸ್, ಆ್ಯಂಡ್ ನಂಗೆ ಸಪೋರ್ಟ್ ಮಾಡ್ತೀರ ಅಂತ ಪ್ರತಿಯೊಬ್ಬರಿಗೂ thank you so much.
ಈ ಬಿಸಿಲು ಏನಾದರೂ ಫ್ರೂಟ್ಸು ಮತ್ತು ಕೋಲ್ಡ್ ಆಗಿರೋದು ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ? ಬಾಡಿ ಯಾವಾಗಲೂ ಹೈಡ್ರೇಟ್ ಆಗಿರಬೇಕು.
ಆ್ಯಂಡ್ ಆರೆಂಜ್ ಎಲ್ಲ ಆರೆಂಜ್ನೆಲ್ಲ ಕಟ್ ಮಾಡಿಕೊಂಡು ತಿಂದಾದಮೇಲೆ ನೆಕ್ಸ್ಟು ಜ್ಯೂಸ್ ಮಾಡೋಣ ಅಂತಲೇ ಇನ್ನು ಫ್ರೂಟ್ಸ್ ಏನಿದೆ ಅಂತ ನೋಡ್ತಿದ್ದೆ. ಫ್ರೂಟ್ಸ್ ಆಮೇಲೆ ಮಾ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಸುಮ್ಮನಾದೆ. ನೆಕ್ಸ್ಟು ಹೆವಿ ಬಿಸಿಲಿದೆ ಗೈಸ್, ಯಪ್ಪ. ಆಚೆ ಕಾಲಿಟ್ಟರೆ ಬಿಸಿಲು, ಆ ಥರ ಇದೆ ಹೆವಿ ಬಿಸಿಲಿರೋದ್ರಿಂದ.
ಸೊ ಉಪ್ಪಿಟ್ಟು ಬೆಳಿಗ್ಗೆ ಮಾಡಿದ್ದು ತಿನ್ನೋಕೆ ಆಗಲ್ಲ. ಸೊ ಹೋಟ್ಲಿಂದ ಏನಾದರೂ ತರಿಸ್ಕೋಬೇಕು, ಇಲ್ಲ ನಾನೇನಾದರೂ ಮಾಡೋಣ ಅಂದ್ಕೊಂಡೆ. ಸೊ ಹೋಟ್ಲಿಂದ ಏನಾದರೂ ತರಿಸ್ಕೋತೀನಿ. ಹೆವಿ ಬಿಸಿಲು ಹೊಡಿತೈತೆ ಆಚೆ ಎಲ್ಲ. ಇವು ನಮ್ಮ ಮನೇಲಿರುವಂಥ ಆಡುಮರಿಗಳು, ನಾವು ಸಾಕಿರುವಂತಹ ಆಡುಮರಿಗಳು. ಬಿಸಿಲು ನೋಡಿ ನೀವೇ.
ಸೊ ನೆಕ್ಸ್ಟ್ ಹಣ್ಣೆಲ್ಲ ತಿಂದಾದ ನೆಕ್ಸ್ಟು ಇಲ್ಲಿ ನಾನಿಲ್ಲಿ ಫ್ರೈಡ್ ರೈಸ್ನ ತರಿಸ್ಕೊಂಡಿದ್ದೆ ಹೋಟ್ಲಿಂದ. ಸೊ ತಿಂತಿದ್ದೆ. ನೆಕ್ಸ್ಟ್ ಇಲ್ಲಿ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಆ್ಯಂಡ್ ಏಕೆಂದರೆ ಆಚೆ ಹೋಗೋಕ್ಕೂ ಬಿಸಿಲಿದೆ. ಸೊ ಇನ್ನೇನಿಲ್ಲ, ಮಲ್ಕೋಬೇಕು. ಮಲ್ಕೊ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಆ್ಯಂಡ್ ಮಲ್ಕೊಂಡಿದ್ದೀನಿ, ಎದ್ದ ಮೇಲೆ ಟೈಮ್ ನೋಡ್ತಿದ್ದೀನಿ, ಆರೂವರೆ ಆಗಿದೆ. ಸೊ ತುಂಬ ಮಳೆ ಬರ್ತಿದೆ ಗೈಸ್. ಇವಾಗ ಒಂದು ಟೂ ಡೇಸಿಂದ ತುಂಬ ಮಳೆ ಇದೆ ಅಲ್ವಾ. ಸೊ ಈಗ ಎದ್ದು ಫ್ರೆಶ್ ಆಗಿ ಆ್ಯಂಡ್ ಊಟ ಮಾಡಿಬಿಟ್ಟು ಹಾಗೆ ಮಲ್ಕೊಂಡೆ. Have a good night, sweet dreams.